ಓಂ ಮಹಾಲಕ್ಷ್ಮಿಯೈ ನಮಃ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. Samudrika ಶಾಸ್ತ್ರದ ಪ್ರಕಾರ ಈ ಲಕ್ಷಣಗಳಿರುವಂತಹ ಹೆಣ್ಣು ಮಕ್ಕಳು ಬಹಳ ಅದೃಷ್ಟಶಾಲಿಗಳಾಗಿರ್ತಾರೆ. ತಾನು ಹುಟ್ಟಿದಂತಹ ಮನೆಗೆ ಹಾಗೂ ತಾನು ಮದುವೆಯಾಗಿ ಹೋದಂತಹ ಗಂಡನ ಮನೆಗೂ ಸಹ ತುಂಬ ಲಕ್ಕಿಯಾಗಿರ್ತಾರೆ. ಇಂತಹ ಅದೃಷ್ಟವಂತರನ್ನು ಹೇಗೆ ಗುರುತಿಸೋದು? ನೀವೇನಾದರೂ ಮದುವೆಯಾಗಲು ಹೆಣ್ಣನ್ನು ಹುಡುಕ್ತಿದ್ರೆ ಅಥವಾ ನಿಮ್ಮ ಮದುವೆಯಾಗಿದ್ದರೆ ನಿಮ್ಮ ಬಾಳ ಸಂಗಾತಿಯಲ್ಲಿ ಈ ಗುಣಲಕ್ಷಣಗಳು ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿ. ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದೃಷ್ಟವಂತ ಹೆಣ್ಣು ಮಕ್ಕಳ ಗುಣಲಕ್ಷಣಗಳಲ್ಲಿ ಮೊದಲನೆಯದಾಗಿ, ಯಾವ ಹೆಣ್ಣು ಮಕ್ಕಳು ಸದಾ ಮುಗುಳ್ನಗೆಯಿಂದ ಇರ್ತಾರೋ ಅವರು ಬಹಳ ಅದೃಷ್ಟಶಾಲಿಗಳಾಗಿರ್ತಾರೆ. ಅಂದರೆ ತನ್ನ ಜೀವನದಲ್ಲಿ ಎಂತಹ ಕಷ್ಟ ದುಃಖ ಏನೇ ಬರಲಿ, ಸಮಸ್ಯೆಗಳು ಬಂದರೂ ಸಹ ಎದರದೆ ತನ್ನ ಮುಖದ ಮೇಲೆ ಒಂದು ಸಣ್ಣ ಸ್ಮೈಲನ್ನು ಇಟ್ಕೊಂಡಿರ್ತಾರೆ. ಸದಾ ಮುಗುಳ್ನಗೆಯಿಂದ ಬಂದಂತಹ ಕಷ್ಟಗಳನ್ನು ಎಂತಹ ಕಠಿಣ ಪರಿಸ್ಥಿತಿಯಲ್ಲಿಯೂ ಸಹ ನಗು ನಗುತ್ತಾ ಅಂದರೆ ಅದನ್ನು ಫೇಸ್ ಮಾಡ್ತಾರೆ. ಕುಗ್ಗೋದಿಲ್ಲ ಕಷ್ಟಗಳಿಗೆ, ಅವರು ಹೆದರೋದಿಲ್ಲ. ಏನೇ ಕಷ್ಟ ಬಂದರೂ ಸರಿ, ನನಗೇ ಬರಲಿ, ನನ್ನ ಕುಟುಂಬದವರು ಸುಖವಾಗಿರಲಿ ಅನ್ನುವಂತಹ ಮನಸ್ಥಿತಿ ಇರುವಂತಹ ಹೆಣ್ಣು ಮಕ್ಕಳು ಅತ್ಯಂತ ಭಾಗ್ಯಶಾಲಿಗಳು ಮತ್ತು ಅದೃಷ್ಟವಂತರಾಗಿರ್ತಾರೆ. ಎರಡನೆಯದಾಗಿ ಮೃದು ಭಾಷಿಗಳು, ಅಂದರೆ ತುಂಬ ಸಾಫ್ಟಾಗಿ ಮಾತನಾಡುವವರು ಅದೃಷ್ಟವಂತರಾಗಿರ್ತಾರೆ. ಸಾಫ್ಟ್ ಆ್ಯಂಡ್ ಸ್ವೀಟಾಗಿ ಮಾತನಾಡುವಂತಹ ಹೆಣ್ಣು ಮಕ್ಕಳು ಭಾಗ್ಯಶಾಲಿಗಳು ಅಂತ ಹೇಳಬಹುದು ಸಾಮುದ್ರಿಕಾ ಶಾಸ್ತ್ರದ ಪ್ರಕಾರ. ಈ ಹೆಣ್ಣು ಮಕ್ಕಳು ತನ್ನ ಸೌಮ್ಯ ಭಾಷೆಯಿಂದ ಎಲ್ಲರ ಮನಸ್ಸನ್ನು ಗೆಲ್ತಾರೆ. ಯಾರೇ ಎಷ್ಟೇ ಕೋಪದಿಂದ ಮಾತನಾಡಿದ್ರು, ಜಗಳಕ್ಕೆ ಬಂದರೂ ಸಹ ಇವರು ತನ್ನ ಮೃದುವಾದ ಮತ್ತು ಬುದ್ಧಿವಂತಿಕೆಯ ಮಾತಿನಿಂದ ಅವರನ್ನು ಕನ್ವಿನ್ಸ್ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಈ ಹೆಣ್ಣು ಮಕ್ಕಳು ಕೋಪ ಮಾಡಿಕೊಳ್ಳದೆ, ಕೋಪಕ್ಕೆ ತನ್ನ ಬುದ್ಧಿಯನ್ನು ಕೊಡದೆ ತುಂಬ ಸಮಾಧಾನ ಮತ್ತು ತಾಳ್ಮೆಯಿಂದ ಪರಿಸ್ಥಿತಿಯನ್ನು ನಿಭಾಯಿಸುವವರಾಗಿರ್ತಾರೆ. ಯಾವ ಹೆಣ್ಣು ಮಕ್ಕಳ ಹಣೆ ಅಗಲವಾಗಿರುತ್ತದೋ ಆ ಹೆಣ್ಣು ಮಕ್ಕಳು ಸಹ ಭಾಗ್ಯಶಾಲಿಗಳಾಗಿರ್ತಾರೆ. ದೊಡ್ಡ ಕಣ್ಣುಗಳು ಮತ್ತು ಕಪ್ಪಾಗಿರುವಂತಹ ದುಂಡಾಗಿರುವಂತಹ ಅಗಲ ಕಣ್ಣುಗಳು, ಇದನ್ನು ಬಟ್ಟಲು ಕಣ್ಣು ಅಂತಲೂ ಕರಿತೀವಿ. ಈ ರೀತಿ ಕಣ್ಣುಗಳು ಇರುವಂತಹ ಹೆಣ್ಣು ಮಕ್ಕಳು ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅತ್ಯಂತ ಅದೃಷ್ಟಶಾಲಿಗಳು ಮತ್ತು ಧನವಂತರಾಗಿರ್ತಾರೆ. ಇವರ ಹತ್ರ ದುಡ್ಡಿಗೆ ಕೊರತೆ ಆಗಿರೋದಿಲ್ಲ, ಲಕ್ಷ್ಮಿಯ ಆಶೀರ್ವಾದ ಸದಾ ಇರುತ್ತೆ ಇವರ ಜೊತೆ. ತನ್ನ ಸೌಂದರ್ಯದಿಂದ ಎಲ್ಲರನ್ನ ಅಟ್ರ್ಯಾಕ್ಟ್ ಮಾಡುವವರಾಗಿರ್ತಾರೆ. ಇಂತಹ ಹೆಣ್ಣು ಮಕ್ಕಳಲ್ಲಿ ಉತ್ತಮ ಸಂಸ್ಕಾರವಿರುತ್ತದೆ. ಇಂತಹ ಹೆಣ್ಣು ಮಕ್ಕಳು ಮುಖವನ್ನು ಪ್ರತಿನಿತ್ಯ ಎದ್ದ ಕೂಡಲೇ ನೋಡುವುದರಿಂದ ಅವರ ಗಂಡನಿಗೆ ಆ ದಿನದ ಕೆಲಸ ಕಾರ್ಯಗಳು ಬಹಳ ಸುಸೂತ್ರವಾಗಿ ಯಾವುದೇ ತೊಂದರೆ ತಾಪತ್ರಯ ಇಲ್ಲದೆ ತುಂಬ ಸರಾಗವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಬಹುದು.
ಚಿಕ್ಕದಾದ ತುಟಿ ಇರುವಂತಹ ಹೆಣ್ಣು ಮಕ್ಕಳು ಸಹ ಭಾಗ್ಯಶಾಲಿಗಳಾಗಿರ್ತಾರೆ. ಮತ್ತು ಚಿಕ್ಕದಾಗಿ ತುಟಿಯನ್ನು ಹೊಂದಿರುವಂತಹ ಹೆಣ್ಣು ಮಕ್ಕಳು ಆರೋಗ್ಯವಂತರಾಗಿರ್ತಾರೆ. ಇದು ಒಂದು ಇಂಡಿಕೇಶನ್ ಆಗಿರುತ್ತೆ. ತನ್ನ ಕುಟುಂಬದವರನ್ನು ತುಂಬ ಚೆನ್ನಾಗಿ ಕಾಳಜಿ, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ತನ್ನ ಫ್ಯಾಮಿಲಿ ಮೆಂಬರ್ಸ್ನ, ತನ್ನ ಮಕ್ಕಳನ್ನು, ತಂದೆ ತಾಯಿ, ರಿಲೇಟಿವ್ಸ್, ಫ್ಯಾಮಿಲಿ, ಫ್ರೆಂಡ್ಸ್ ಯಾರೇ ಆದರೂ ತುಂಬ ಕೇರನ್ನು ಮಾಡ್ತಾರೆ. ಯಾವ ಹೆಣ್ಣಿನ ಮುಖ ಗುಲಾಬಿ ಬಣ್ಣದಾಗಿರುತ್ತದೋ, ಅಂದರೆ ಪಿಂಕಿಶ್ ಕಲರ್ ಆಗಿರುವಂಥ ಫೇಸ್ ಇರುವಂತಹ ಹೆಣ್ಣು ಮಕ್ಕಳು ಸಹ ಅದೃಷ್ಟಶಾಲಿಗಳಾಗಿರ್ತಾರೆ. ಮತ್ತು ತುಂಬ ಸಣ್ಣಗೆ ಉದ್ದವಾಗಿರುವವರು, ಮೀಡಿಯಂ ಹೈಟ್ ಇರುವಂತಹ ಹೆಣ್ಣು ಮಕ್ಕಳು ಸಹ ಭಾಗ್ಯಶಾಲಿಗಳಾಗಿರ್ತಾರೆ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ. ಯಾವ ಹೆಣ್ಣು ಮಕ್ಕಳಲ್ಲಿ ಧಾರ್ಮಿಕ ಆಚಾರ ವಿಚಾರಗಳಲ್ಲಿ ನಂಬಿಕೆಯನ್ನು ಇಟ್ಟಿರ್ತಾರೋ, ತನ್ನ ಕುಟುಂಬದ ಸಂಪ್ರದಾಯಗಳನ್ನು, ಕಟ್ಟುಪಾಡುಗಳನ್ನು ಪಾಲಿಸುವಂತಹ ಹೆಣ್ಣು ಮಕ್ಕಳು ಸಹ ಬಹಳ ಅದೃಷ್ಟಶಾಲಿಗಳಾಗಿರ್ತಾರೆ. ಈ ಹೆಣ್ಣು ಮಕ್ಕಳಿಗೆ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು, ಶುಭ ಮತ್ತು ಅಶುಭ ವಿಚಾರಗಳ ಬಗ್ಗೆ ತುಂಬ ಜ್ಞಾನವನ್ನು ಹೊಂದಿರ್ತಾರೆ. ಇಂತಹ ಹೆಣ್ಣು ಮಕ್ಕಳಿರುವಂತಹ ಮನೆಯಲ್ಲಿ ದೇವಾನ್ ದೇವತೆಗಳು ನೆಲೆಸಿ ಆಶೀರ್ವಾದವನ್ನು ಮಾಡ್ತಾರೆ. ಹಲ್ಲುಗಳ ಸಾಲು ವಕ್ರವಾಗಿರದೆ ಬಹಳ ಸುಂದರವಾಗಿ ಹಲ್ಲಿರುವಂತಹ ಹೆಣ್ಣು ಮಕ್ಕಳು ಬಹಳ ಭಾಗ್ಯಶಾಲಿಗಳಾಗಿರ್ತಾರೆ. ಕೈಬೆರಳುಗಳು ಉದ್ದವಾಗಿರುವಂತಹ ಹೆಣ್ಣು ಮಕ್ಕಳು ತನ್ನ ಗಂಡನಿಗೆ ಅದೃಷ್ಟವನ್ನು ತಂದುಕೊಡ್ತಾರೆ. ಇಂತಹ ಹುಡುಗಿಯರನ್ನು ಮದುವೆಯಾದ ಗಂಡನಿಗೆ ಧನವೃದ್ಧಿ, ತನ್ನ ಕಾರ್ಯಕ್ಷೇತ್ರದಲ್ಲಿ ವೃದ್ಧಿಯನ್ನು ಕಾಣಬಹುದು, ಸಕ್ಸಸ್ಸನ್ನು ಕಾಣಬಹುದು. ಫೈನಾನ್ಷಿಯಲಿ ಮತ್ತು ತನ್ನ ಜಾಬು, ಬಿಸ್ನೆಸ್ಸಲ್ಲೆಲ್ಲ ಇವರಿಗೆ ಸಕ್ಸಸ್ಸು, ಗ್ರೋತು ಚೆನ್ನಾಗಿರುತ್ತೆ. ಯಾವ ಹೆಣ್ಣು ಮಕ್ಕಳ ಪಾದಗಳು ಸಂಪೂರ್ಣವಾಗಿ ಭೂಮಿಗೆ ಊರುವಂತೆ ಇದ್ದರೆ, ಅಂದರೆ ಭೂಮಿಗೆ ಪಾದಗಳು ಊರಬೇಕು ಸಂಪೂರ್ಣವಾಗಿ, ಪಾದಗಳ ಮಧ್ಯೆ ಜಾಸ್ತಿ ಗ್ಯಾಪ್ ಇರಬಾರ್ದು, ಈ ರೀತಿ ಪಾದ ಇರುವಂತಹ ಹೆಣ್ಣು ಮಕ್ಕಳು ಅದೃಷ್ಟವಂತರಾಗಿರ್ತಾರೆ. ಇವರು ಹೆಜ್ಜೆ ಇಟ್ಟ ಕಡೆ ಧನವೃದ್ಧಿ, ದೀರ್ಘಾಯು ಎಲ್ಲ ವೃದ್ಧಿಯಾಗ್ತಾ ಇರುತ್ತೆ. ಹೆಣ್ಣು ಮಕ್ಕಳ ಲೆಫ್ಟ್ ಸೈಡ್ ಅಂದರೆ ತಲೆಯಿಂದ ಹಿಡಿದು ಕಾಲಿನವರೆಗೂ ಎಡಗಡೆ ಭಾಗದಲ್ಲಿ ಮಚ್ಚೆಗಳಿದ್ದರೆ ಇಂತಹ ಹೆಣ್ಣು ಮಕ್ಕಳು ಭಾಗ್ಯಶಾಲಿಗಳಾಗಿರ್ತಾರೆ. ಮತ್ತು ಚೆನ್ನಾಗಿ ಅಡಿಗೆ ಮಾಡುವಂತಹ ಕಲೆ ಇರುವಂತಹ ಹೆಣ್ಣು ಮಕ್ಕಳು ಬಹಳ ಅದೃಷ್ಟವಂತರಾಗಿರ್ತಾರೆ. ಒಬ್ಬೊಬ್ಬರ ಕೈ ರುಚಿ ನೋಡಿ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಏನಿದೆಯೋ ಆ ಕೆಲವು ವಸ್ತುಗಳನ್ನು, ಅಂದರೆ ಏನು ಐಟಮ್ಸ್ ಇದೆಯೋ ಅದನ್ನು ಹಾಕಿ ಬ್ಯಾಲೆನ್ಸ್ ಮಾಡಿ ತುಂಬ ಚೆನ್ನಾಗಿ ರುಚಿಯಾದ ಅಚ್ಚುಕಟ್ಟಾದ ಅಡುಗೆಯನ್ನು ಮಾಡುವಂತಹ ಕಲೆ ಇರುವಂತಹ ಹೆಣ್ಣು ಮಕ್ಕಳು ಬಹಳ ಅದೃಷ್ಟವಂತರಾಗಿರ್ತಾರೆ. ಇಷ್ಟು ಗುಣಲಕ್ಷಣಗಳಿರುವಂತಹ ಹೆಣ್ಣು ಮಕ್ಕಳು ತಾನು ಹುಟ್ಟಿದ ಮನೆಗೂ ತಾನು ಮೆಟ್ಟಿದ ಮನೆಗೂ ಬಹಳ ಅದೃಷ್ಟ, ಭಾಗ್ಯ, ಸುಖ, ಸಮೃದ್ಧಿಯನ್ನು ಹೊತ್ತು ತರ್ತಾರೆ. ಇವಿಷ್ಟು ಭಾಗ್ಯಶಾಲಿ ಹೆಣ್ಣು ಮಕ್ಕಳ ಗುಣಲಕ್ಷಣಗಳಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಪ್ಪದೇ ಕಮೆಂಟ್ ಮಾಡಿ. Thank you friends.